ಶಾಲೆಗೆ ಹೋಗೋ ಮಕ್ಕಳು ನಾವು, ನಮಗೂ ಆಸೆಗಳಿವೆ ಇವೆ. ಉಚಿತ ಶಿಕ್ಷಣ, ಒಳ್ಳೆಯ ಊಟ, ಆಟ ಪಾಠ, ಗೆಳೆಯರ ಕೂಟ, ನಕ್ಕು ನಲಿಯುವ, ಹೊಸತ ಕಲಿಯುವ ಅವಕಾಶ ಕೊಡುವುದು ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ. ಮನೆಯಿಂದ ಹೊರಗೆ ನಮ್ಮ ಜಗತ್ತು ಕಟ್ಟಿಕೊಡುವುದೇ
ಶ್ರೀಚಕ್ರ
ತಬರ್ರಿ
ಶಾಲೆಗಳು, ಶಾಲೆಗಳು.
ಶ್ರೀಶಂಖಭೂಷಿತನೇ
ಹಿಂಗೆ ಅಡ್ಡಿಡಿ ಅಕ್ಕಿದಷ್ಟೇ ಹಿಡಿಬೇಕಂತ.
ಶಿಕ್ಷಣ ಅನ್ನೋದು ನಮ್ಮಯ ಹಕ್ಕು, ವಿದ್ಯಾಭ್ಯಾಸವೇ ಹೊಸ ದಿಕ್ಕು.
ಆತ್ಮಾಯ ದೇಹ.
ಹೊಸ ದಾರಿಯನ್ನು ತೋರುವುದು, ನವ ಜೀವನವ ನೀಡುವುದು, ನೀಡುವುದು,
ದೀಪ್ತಾಯೇ
ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ.
ಜ್ಞಾನಜ್ಯೋತಿ ನಮೋಸ್ತುತೇ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ
ಕಾನೂನು ನೀಡಿದ ಶಿಕ್ಷಣದ ಪುಟ,
ಶತ್ರುಬುದ್ಧಿ ವಿನಾಶಾಯ ಜ್ಞಾನಜ್ಯೋತಿರ್ನಮೋಸ್ತುತೇ.
ಬಾಲಕಾರ್ಮಿಕರ ರದ್ದು ಚಟಕ, ಅಧ್ಯಾಪಕರು ಮುತವರ್ಜಿಯಲಿ ಬುದ್ಧಿ ಹೇಳುತ್ತಾ ಜ್ಞಾನ
ನಿಮಗೆ ಕಲಿಯುಗದಲ್ಲಿ ಸಂಘಗಳೇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾವಂತ.
ಹಂಚುತ್ತಾರೆ. ಪ್ರೀತಿ ಮಾತಲಿ ಪುಟ್ಟ
ಸಂಘ ಒಬ್ಬನಿಂದ ಈಡೇರ್ಲಿಕ್ಕೆ ಆಗದೇ ಇರುವಂತ ಕೆಲಸವನ್ನ ಸಂಘ ಈಡೇರಿಸುತ್ತೆ.
ಆಟ ಪಾಠ, ಗೆಳೆಯರ
ನಾವು ಸಾಂಘಿಕವಾಗಿದ್ದಾಗ ಏನಾಗುತ್ತೆ, ಯಾವುದೇ ಒಂದು ಕೆಲಸವನ್ನ ನಾವು ಒಗ್ಗಟ್ಟಿನಿಂದ ಅದನ್ನು ಈಡೇರಿಸಿಕೊಳ್ಬಹುದು. ನಾವು ಸಮಾಜದಲ್ಲಿ ಓದ್ತೇವೆ.
ನಮಗೆ ಅನ್ನವನ್ನು ನೀಡ್ತಕ್ಕಂತಹ ರೈತ ಆಗಿರಲಿ, ಹಾಗೆಯೇ ನಮ್ಮ ಇಡೀ ದೇಶದ ಆಡಳಿತ ಚುಕ್ಕಾಣಿಯನ್ನ ಹಿಡಿದು ಸಮರ್ಥವಾದಂತಹ ಆಡಳಿತವನ್ನು ನೀಡ್ತಕ್ಕಂತಹ ರಾಜಕಾರಣಿಗಳೇ ಆಗಿರಲಿ, ಅವರೆಲ್ಲರೂ ದೇಶ ಸಮರ್ಥವಾಗಿ ನಡಿಬೇಕು ಅಂತಂತಂದ್ರೆ ಆಡಳಿತ ಬಹಳ ಮುಖ್ಯ. ಸಮರ್ಥವಾದಂತಹ ಆಡಳಿತ ಇತ್ತು ಅಂತಂತ ಹೇಳಿದ್ರೆ ಆ ದೇಶ ಪ್ರಗತಿಯ ಪಥದಲ್ಲಿ ನಡೆಯುತ್ತೆ.
ಜೀವನದುದ್ದಕ್ಕೂ ಇರುವಂಥವರು ಬಾಲ್ಯದ ನೆನಪನು ಅಚ್ಚೊತ್ತುವರು. ಜಾತಿ, ಧರ್ಮ, ಲಿಂಗ ಪ್ರಭೇದ, ಬಡವ ಬಲ್ಲಿದ ಅನ್ನೋ ಭೇದ ಮೀರಿ ನಿಲ್ಲಲು, ಜೊತೆಗೆ ಬದುಕಲು ವಿದ್ಯಾಭ್ಯಾಸವು ಸಜ್ಜಾಗಿಸುವುದು. ಹಿಂದುಳಿದವರಿಗೆ, ವಿಕಲಾಂಗರಿಗೆ, ಬಡಬಗ್ಗರಿಗೆ ಸಹಾಯ ಮಾಡಲು ಮೀಸಲಾತಿಯ ಕಾನೂನಿಹುದು, ಕಾನೂನಿಹುದು. ನ್ಯಾಯ, ಸ್ವತಂತ್ರ, ಸಮತೆ, ಬಂಧುತ್ವ ಸಂವಿಧಾನದ ಮೂಲ ತತ್ವಗಳ ಅರಿವ ನೀಡುವುದೇ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ. ಶಾಲೆಗೆ ಹೋಗೋ ಮಕ್ಕಳು ನಾವು, ನಮಗೂ ಆಸೆಗಳಿವೆ ಇವೆ. ಅನೇಕತೆಯಲ್ಲಿ ಏಕತೆ ಕಾಣೋ ಮನಸ್ಸು ನಮಗೂ ಇದೆ ಇದೆ. ಭಾರತ ದೇಶದ ಭವಿಷ್ಯ ನಾವು, ಕಲಿಯುವ ಪ್ರೇರಣೆ ನಮ್ಮಲ್ಲಿದೆ, ನಮ್ಮಲ್ಲಿದೆ, ನಮ್ಮಲ್ಲಿದೆ. ಶಾಲೆಗೆ ಹೋಗೋ ಮಕ್ಕಳು ನಾವು, ನಮಗೂ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆದ ಶಾಲಾ ಸಂಸತ್ ಚುನಾವಣೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದು, ನನಗೆ ವಹಿಸಿಕೊಟ್ಟ ಖಾತೆಯನ್ನು ಅತ್ಯಂತ ಸಮರ್ಥವಾಗಿ ಯಾವುದೇ ಭೇದ ಭಾವಕ್ಕೆ ಒಳಗಾಗದೆ ಪ್ರಾಮಾಣಿಕತೆಯಿಂದ ಹಾಗೂ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ಮತ್ತು ಶಾಲೆಯ ಎಲ್ಲ ಕಾರ್ಯಕ್ರಮ ಹಾಗೂ ಚಟುವಟಿಕೆಗಳಲ್ಲಿ ಸ್ನೇಹಿತರ ಜೊತೆ ಸಕ್ರಿಯವಾಗಿ ಭಾಗವಹಿಸಿ ಶಾಲೆಗೆ ಕೀರ್ತಿ ತರುತ್ತೇನೆಂದು ದೇವರ ಹೆಸರಿನಲ್ಲಿ ಈ ಮೂಲಕ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಜೈ ಹಿಂದ್.
ಪುಟ್ಟ ಮಕ್ಕಳಿಗೆ ಹೊಸ ಲೋಕವನ್ನು ತೆರೆದಿಡುತ್ತಾರೆ, ತೆರೆದಿಡುತ್ತಾರೆ.
ಆಗತೈತಿ ನಮ್ಮ ಶಾಲೆ. ಈ ಅಭಿವೃದ್ಧಿಗೆ ಒಂದ ಕೈಲಿ ಚಪ್ಪಾಳೆ ಆಗತೈತಿ, ಬಟ್ ಇನ್ನೊಂದು ಕೈಲಿ ಆಗವಲ್ತ. ಅದು ಮೇನ್ ರೀಸನ್ಸ್ ಸ್ಟೂಡೆಂಟ್ಸ್. ಈ ಶಾಲೆಯ ಅಭಿವೃದ್ಧಿಗೋಸ್ಕರ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಲಿ, ಟೀಚರ್ಸ್ ಆಗಲಿ ತುಂಬ ಶ್ರಮ ಪಡತ್ತಾರೆ. ಅದನ್ನು ನಾವು ನಮ್ಮ ಕಣ್ಣಾರೆ ನೋಡೇವಿ. ಹೀಗಾಗಿ ಈ ಒಂದು ಅಭಿವೃದ್ಧಿಗೆ ಕೊರತೆ ನಮ್ಮಿಂದ ಉಂಟಾಗೋದು ಬೇಡ. ಆ ಕಾರಣಕ್ಕೋಸ್ಕರ ಈ ಸಹಕಾರಕ್ಕಾಗಿ ನಾವು ಎಲ್ಲ ವಿದ್ಯಾರ್ಥಿಗಳು ಸಹಕಾರ ಕೊಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ನನ್ನ ಹುದ್ದೆಯ ಕೆಲಸ ಏನಂದ್ರೆ, ನಾನು ಈ ಒಂದು ಸತತ ಎರಡನೇ ಬಾರಿ ಈ ಶಾಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಕತ್ತೀನಿ. ನನ್ನ ಒಂದು ಕೆಲಸ ಏನಂದ್ರೆ, ಎಲ್ಲ ಮಂತ್ರಿಮಂಡಲ ಪರವಾಗಿ ನಾನು ಆ, ಹೇಳೋದೇನಂದ್ರೆ, ನಮ್ಮ ಕೊಟ್ಟಂತ ಖಾತೆಗಳನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತೀವಿ. ಮತ್ತೆ ಏನೇ ಮಾರ್ಗದರ್ಶನ ಬೇಕಿದ್ರು ಯಾವಾಗಲೂ ನಮ್ಮ ಟೀಚರ್ಸ್ ಮಾಡಕ್ ರೆಡಿ ಇರ್ತಾರೆ. ಆ ಮಾರ್ಗದರ್ಶನ ತಿಳ್ಕೊಂಡು ನಾವು ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಕೆಲಸಗಳನ್ನ ಆ, ಅನುವು ಮಾಡ್ಕೊಂಡು ಹೋಗ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನಗೆ ಕ ನನಗೆ ಕೊಟ್ಟ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತೇನೆ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಸಾಂಸ್ಕೃತಿಕ ಮಂತ್ರಿಯಾಗಿ ಆಯ್ಕೆಯಾಗಿದ್ದೇನೆ. ಈ ಒಂದು ಮಂತ್ರಿಯ ಹುದ್ದೆ ಬಹಳ ಅವಶ್ಯಕವಾದ ಮತ್ತು ಮುಕ್ ಬಹಳ ಮುಖ್ಯವಾದ ಹುದ್ದೆ ಅಂತ ನಾ ಭಾವಿಸ್ತೇನೆ. ಯಾಕಂದ್ರೆ ಶಾಲೆಯ ಹಂತದೊಳಗೆ ಬಹಳಷ್ಟು ಕಾರ್ಯಕ್ರಮ ನಡಿತಾವ. ಆ ಕಾರ್ಯಕ್ರಮದೊಳಗೆ ಪ್ರಾರಂಭದಿಂದ ಹಿಡಿದು ಮುಕ್ತಾಯದವರೆಗೆ ಆ ಕಾರ್ಯಕ್ರಮಕ್ಕೆ ಯಾವುದೇ ತೊಂದರೆ ಅಡೆ ಅಡೆತಡೆಗಳು ಬರದಂಗೆ ಆ ಕಾರ್ಯಕ್ರಮವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು. ನಾನು ನನ್ನ ಶಾಲೆಗೆ ಮಾಡುವ ಒಂದು ಅಳಿಲ ಸೇವೆ ಅಂತ ಹೇಳಿ ಭಾವಿಸ್ತೀನಿ. ಈ ಈ ಒಂದು ಖಾತೆ ಎಷ್ಟು ಮುಖ್ಯವೋ ಅಷ್ಟೇ ಜವಾಬ್ದಾರಿತವಾಗಿ ಈ ಕಾರ್ಯನ ನಾನು ಮುನ್ನಡೆಸ್ಕೊಂಡು ಹೋಗ್ತೇನೆ ಅಂತ ಈ ಮೂಲಕ ಹೇಳುತ್ತಾ ನನ್ನ ಮಾತುಗಳಿಗೆ ಪೂರ್ಣ.
ಆ ಬಳಿಕ ಪ್ರಧಾನಮಂತ್ರಿ, ಉಪ ಪ್ರಧಾನಮಂತ್ರಿ, ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ ಎಲ್ಲ ಹುದ್ದೆಗಳನ್ನು ನಮ್ಮ ಸರ್ ಭಾಳ ಅಚ್ಚುಕಟ್ಟಾಗಿ ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅಂತ ಆರಿಸ್ಕೊಟ್ಟಾರ.
ಯಾಕಂದ್ರ ಅವರೆಲ್ಲರೂ ಈ ಜವಾಬ್ದಾರಿಯನ್ನ ನಿಭಾಯಿಸ್ತಾರಂತೇಳಿ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಂತ್ರಿಮಂಡಲದ ಪದಾಧಿಕಾರಿಗಳು ಸೂಕ್ತವಾಗಿ ಈ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಸಮರ್ಥರಾಗಿದ್ದಾರೆ ಅನ್ನುವಂತಹ ಭಾವನೆ ಎಲ್ಲ ಶಿಕ್ಷಕರಲ್ಲೂ ಇದೆ. ಹಾಗಾಗಿ ಒಳ್ಳೆಯ ಮಂತ್ರಿಮಂಡಲ ರಚನೆಯಾಗಿದೆ ಅಂತ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ತಮಗೆಲ್ಲ ಉದ್ದೇಶಿಸಿ ಹೇಳಿದ್ದಾರೆ. ನಿಮ್ಮನ್ನೆಲ್ಲ ಹಾರೈಸಿದಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ರಮೇಶ್ ಜೋಳಪ್ಪನವರ್ ಸರ್ ಅವರಿಗೆ ತುಂಬ ಹೃದಯದ.
ಆ ಸಂಘಗಳಲ್ಲಿ ಮತ್ತು ಅಧ್ಯಕ್ಷ ಕಾರ್ಯದರ್ಶಿ ಅಂತ ಮಾಡಿದೀವಿ. ಅವರು ಸಹಿತ ನಿಮ್ಮ ನಿಮ್ಮ ಆ, ಸಂಘಗಳಲ್ಲಿ ಸಕ್ರಿಯವಾಗಿ ಮಾಡ್ಕೋಬೇಕು. ಉತ್ತಮವಾದಂತ ಏನು ನಾವು ಉದ್ಘಾಟನೆ ಮಾಡಿದ್ವಿ, ಇಷ್ಟಕ್ಕೆ ಮುಗಿತಲ್ಲ. ಇದರ ಕೆಲಸ ಕಾರ್ಯಗಳು ಏನಾಗಬೇಕು, ವರ್ಷದುದ್ದಕ್ಕೂ ನಡಿಬೇಕು. ಮೂಲಕ ಆ ಸಂಘಗಳು ಜೀವಂತವಾಗಿರಲಿ ಅನ್ನೋ ಉದ್ದೇಶಕ್ಕಾಗಿ ಒಂದು ಕಾರ್ಯಕ್ರಮ ವರ್ಷದುದ್ದಕ್ಕೂ ಹೆಚ್ಚಿನ ಒಂದು ಮಾಡ್ಕೊಳ್ರಿ. ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರ ಮೂಲಕ ನಾವು ಸಂಘದಲ್ಲಿ ಇದ್ವಿ. ಮುಂದೆ ಪಿ ಯು ಸಿ ಹೋದ ನಂತರ, ಡಿಗ್ರಿ ಹೋದ ನಂತರ, ಮುಂದೆ ಲಗ್ನ ಆದ್ಮೇಲೆ ನನ್ನ ಮಕ್ಕಳ ಅವ್ರ ಮಕ್ಕಳ ಮುಂದೆ ಹೇಳ್ಬೇಕು ಅವ್ರು, ನಾನು ಇಂತಹ ಸಂಘದೊಳಗಿದ್ದೆ, ಇಂತಹ ಕಾರ್ಯದರ್ಶಿ ಇದ್ದೆ, ಅಧ್ಯಕ್ಷ ಇದ್ದೆ, ನಾ ಇಲ್ಲ ಚಟುವಟಿಕೆ ಮಾಡಿದ್ದೆ ಅಂತ ಹೇಳಿ ಆ ರೀತಿ ನೆನಪುಳಿಯುವ ಹಾಗೆ ಅವರ ಚಟುವಟಿಕೆಗಳು ಹಮ್ಮಿಕೊಳ್ಳ್ರಿ ಅಂತ ಹೇಳ್ತಾ, ಆ ಬಹಳ ಅಚ್ಚುಕಟ್ಟಾಗಿ ನಮ್ಮೆಲ್ಲ ಸಿಬ್ಬಂದಿ ವರ್ಗ ಕಳೆದ ಒಂದು ವಾರಗಳಿಂದ ಆ, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಉತ್ತಮವಾಗಿ ಸಂಘಟಿಸಿದ್ರಿ. ತಮಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶಾಲೆಗೆ ಹೋಗೋ ಮಕ್ಕಳು ನಾವು, ನಮಗೂ ಆಸೆಗಳಿವೆ ಇವೆ. ಉಚಿತ ಶಿಕ್ಷಣ, ಒಳ್ಳೆಯ ಊಟ, ಆಟ ಪಾಠ, ಗೆಳೆಯರ ಕೂಟ, ನಕ್ಕು ನಲಿಯುವ, ಹೊಸತ ಕಲಿಯುವ ಅವಕಾಶ ಕೊಡುವುದು ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ. ಮನೆಯಿಂದ ಹೊರಗೆ ನಮ್ಮ ಜಗತ್ತು ಕಟ್ಟಿಕೊಡುವುದೇ ಶಾಲೆಗಳು, ಶಾಲೆಗಳು.